ಮಕ್ಕಳು ಮಾಡೋದು ದೊಡ್ಡ ಸಂಗತಿ ಅಲ್ಲ ಅದು ಒಂದು ದೊಡ್ಡ ಸಾಧನೂ ಅಲ್ಲ ನಾಯಿಯು ಮಕ್ಕಳು ಮಾಡ್ತದೆ ಹಂದಿಯೂ ಮಕ್ಕಳು ಮಾಡ್ತದೆ ನೀವು ಹೇಳಿದ ಹಾಗೆ ಅವರು ನಮ್ಮ ಹಿಂದೂ ಗಂಡಸರಿಗೆ ಏನು ಹೇಳಿಕೊಡ್ತಾ ಇದ್ದಾರೆ ಅಂದರೆ ಮುಸಲ್ಮಾನರು ಐದು ಮದುವೆ ಆಗ್ತಾರೆ ನೀವು ಬರೀ ಒಂದೇ ಮದುವೆ ಆಗ್ತಾ ಇದ್ದೀರಿ ನಾನು ಈ ಸಂದರ್ಭದಲ್ಲಿ ಒಂದೇ ಮಾತನ್ನು ಕೇಳಿಕ್ ಇಚ್ಛಿಸ್ತೇನೆ ಈ ಪ್ರಮೋದ್ ಮುತಾಲಿಕ್ ಅವರು ಎಷ್ಟು ಮದುವೆ ಆಗಿದ್ದಾರೆ ಇವರ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ ಎಷ್ಟೋ ಜನ ಎಜುಕೇಷನ್ಗೆ ದುಡ್ಡಿಲ್ಲದೆ ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ ಎಷ್ಟೋ ಜನ ಎಜುಕೇಶನ್ಗೆ ದುಡ್ಡಿಲ್ಲದೆ ಕಲಿಯದಿದ್ದಾರೆ ಅಂಥವರಿಗೆಲ್ಲ ನೀವು ಸಹಾಯ ಮಾಡಿ ಜೈಲಲ್ಲಿ ನಮ್ಮ ಯುವಕರು ಕೊಳಿತಾ ಇದ್ದಾರೆ ಅವರನ್ನು ಹೊರಗಡೆ ತನ್ನಿ ನಿಮಗೆ ಸಾಥ್ ನಾನು ಕೊಡ್ತೇನೆ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಅವರು ತ್ರಿಶೂಲ ದೀಕ್ಷೆ ಎನ್ನುವ ಕಾರ್ಯಕ್ರಮವನ್ನು ಹೆಣ್ಣು ಮಕ್ಕಳಿಗೆ ಬೇಕಾಗಿ ಹಮ್ಮಿಕೊಂಡಿದ್ದರು ಈ ಕಾರ್ಯಕ್ರಮದಲ್ಲಿ ಅವರು ಪ್ರತಿಯೊಂದು ಹೆಣ್ಣು ಮಗುವಿಗೆ ಚೂರಿಯನ್ನು ವಿತರಿಸಿದರು ನನ್ನ ಪ್ರಕಾರ ಪ್ರಮೋದ್ ಮುತಾಲಿಕ್ ಅವರು ಚೂರಿಯನ್ನು ವಿತರಿಸುವ ಬದಲಾಗಿ ಅವರಿಗೆ ಪುಸ್ತಕವನ್ನು ಕೊಟ್ಟಿದ್ದರೆ ಆ ಹೆಣ್ಣುಮಕ್ಕಳ ಜೀವನ ಇನ್ನಷ್ಟು ಸುಂದರವಾಗಿ ಆಗ್ತಾ ಇತ್ತು ಹೇಳಿ ಅಂದ್ಕೊಳ್ತೇನೆ ಇಂಥ ಲೀಡರ್ಗಳ ಮಾತುಗಳನ್ನು ಕೇಳಿಕೊಂಡು ಹೆಣ್ಣು ಮಕ್ಕಳು ಚೂರಿ ಹಿಡ್ಕೊಂಡು ತಿರುಗಿದರೆ ಅದರ ಪರಿಣಾಮ ಹೆಣ್ಣುಮಕ್ಕಳು ಅನುಭವಿಸಬೇಕಾಗ್ತದೆ ಯಾಕೆಂದರೆ ಇತ್ತೀಚೆಗೆ ನಾವು ಕಲ್ಲಾಪಲ್ಲಿ ಒಂದು ಇನ್ಸಿಡೆಂಟನ್ನು ನೋಡಿದ್ದೀವಿ ಮೂರು ಜನ ಗಂಡಸರು ಒಂದು ಹೆಣ್ಣುಮಗಳ ಮೇಲೆ ಅತ್ಯಾಚಾರವನ್ನು ಮಾಡಿದರು ಈ ಸಂದರ್ಭದಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡುವವರು ಯಾರೂ ಇಲ್ಲ ಯಾಕಂದರೆ ಅಲ್ಲಿ ಧರ್ಮ ಒಂದೇ ಆಗಿತ್ತು ಇತರ ಧರ್ಮದವರು ಆಗಿದ್ದರೆ ಇಡೀ ಮಂಗಳೂರಿಗೆ ಇಷ್ಟೊತ್ತಿಗೆ ಬೆಂಕಿ ಬೀಳ್ತಾ ಇತ್ತು ಈ ಕಲ್ಲಾಪಿನ ಪ್ರಕರಣ ಏನಿದೆ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿ ಇದರ ಬಗ್ಗೆ ಮಾತಾಡಲಿಲ್ಲ ಯಾಕೆಂದರೆ ಇದಕ್ಕೆ ಇವರಿಗೆ ರಾಜಕೀಯವಾಗಿ ಏನು ಲಾಭ ಇಲ್ಲ ಯಾವುದೇ ಇಷ್ಟೊಂದು ಸಂಘಟನೆಗಳು ಇದೆ ಹಿಂದೂ ಸಂಘಟನೆಗಳು ಅದೇ ಒಂದು ಗೋವನ್ನು ಹಿಡಿದ್ರೆ ರಾದಾಂತಗಳನ್ನು ಮಾಡಿ ಹಾಕ್ತಾರೆ ಆದರೆ ಒಂದು ಹೆಣ್ಣು ಮಗಳ ಜೀವಕ್ಕೆ ಈ ಜಿಲ್ಲೆಯಲ್ಲಿ ರಕ್ಷಣೆ ಇಲ್ಲ ಆಯಿತು ಈ ಹೆಣ್ಣು ಮಗಳು ನಮ್ಮ ರಾಜ್ಯದವಳಲ್ಲ ನಮ್ಮ ಊರಿನವಳಲ್ಲ ಆದರೆ ಸೌಜನ್ಯ ಅನ್ನುವ ಹೇಳುವ ಹುಡುಗಿ ನಮ್ಮದೇ ಊರಿನವಳು ಅವಳಿಗೆ ಇಲ್ಲಿವರೆಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗಲಿಲ್ಲ ಇಷ್ಟೊಂದು ಹಿಂದೂ ಸಂಘಟನೆಗಳು ಈ ಊರಲ್ಲಿ ಇದ್ದರೂ ಯಾರೂ ಮಾತಾಡಲಿಕ್ಕೆ ತಯಾರಿಲ್ಲ ಇದು ನಮ್ಮ ಪರಿಸ್ಥಿತಿ ಪ್ರಮೋದ್ ಮುತಾಲಿಕ್ ಅವರು ಈ ಬಗ್ಗೆ ಏನೂ ಮಾತಾಡಲಿಲ್ಲ ಅವರು ಮಾತಾಡ್ತಾ ಇರುವುದು ಈವಾಗ ಈವಾಗದ ಪ್ರೆಸೆಂಟ್ ಟಾಪಿಕ್ ಹಿಂದುತ್ವದಲ್ಲಿ ಏನು ಅಂದರೆ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡುವಂಥದ್ದು ಹೆಣ್ಣು ಮಕ್ಕಳನ್ನು ನೀವು ಆದಷ್ಟು ಜಾಸ್ತಿ ಮಕ್ಕಳನ್ನು ಹಿಡೀರಿ ಅದೇ ರೀತಿ ಅವರು ನಮ್ಮ ಹಿಂದೂ ಗಂಡಸರಿಗೆ ಏನು ಹೇಳಿಕೊಡ್ತಾ ಇದ್ದಾರೆ ಅಂದರೆ ಮುಸಲ್ಮಾನರು ಐದು ಮದುವೆ ಆಗ್ತಾರೆ ನೀವು ಬರೀ ಒಂದೇ ಮದುವೆ ಆಗ್ತಾ ಇದ್ದೀರಿ ನಾನು ಈ ಸಂದರ್ಭದಲ್ಲಿ ಒಂದೇ ಮಾತನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ ಈ ಪ್ರಮೋದ್ ಮುತಾಲಿಕ್ ಅವರು ಎಷ್ಟು ಮದುವೆ ಆಗಿದ್ದಾರೆ ಇವರ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಇವರಿಗೆ ಎಷ್ಟು ಮಕ್ಕಳಿದ್ದಾರೆ ಇವರ ಮಕ್ಕಳ ವಿದ್ಯಾಭ್ಯಾಸ ಏನು ಅವ್ರು ಯಾಕೆ ಹಿಂದುತ್ವದ ಲೈನಲ್ಲಿ ಬರಲಿಲ್ಲ ಅವ್ರು ಯಾಕೆ ಇಂಥ ಪ್ರಚೋದಕಕಾರಿ ಭಾಷಣಗಳನ್ನು ಮಾಡ್ತಾ ಇಲ್ಲ ಯಾರದ ಮಕ್ಕಳನ್ನು ಇವರು ಪ್ರಚೋದನೆಯ ಭಾಷಣಗಳನ್ನು ಹೇಳಿಕೊಂಡು ಜೈಲಿಗೆ ಕಳಿಸ್ತಾ ಇದ್ದಾರೆ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ ಶ್ರೀರಾಮ ಸೇನೆ ಹಿಂದುಗಳು ಆದಷ್ಟು ಹೆಚ್ಚಿನ ಮಕ್ಕಳನ್ನು ಮಾಡಿಕೊಳ್ಬೇಕು ನಿಮಗೆ ಅವರನ್ನು ಸಾಕ್ಲಿಕ್ಕೆ ತಾಕತ್ತಿಲ್ಲ ಅಂತಾದರೆ ಶ್ರೀರಾಮ ಸೇನೆ ಅವರನ್ನು ನೋಡ್ಕೊಳ್ತದೆ ಅಂತ ಹೇಳಿ ಇನ್ನು ಮಕ್ಕಳು ಹುಟ್ಟಿಯಾಗಬೇಕು ಇಲ್ಲಿ ಎಷ್ಟೋ ಜನ ಹಿಂದೂ ಮಕ್ಕಳು ಹುಟ್ಟಿದವರಿದ್ದಾರೆ ಗತಿಯಿಲ್ಲದಿದ್ದಾರೆ ವಿದ್ಯಾಭ್ಯಾಸ ಮಾಡದವರಿದ್ದಾರೆ ಎಷ್ಟೋ ಜನ ಹೆಂಡತಿಯಂದರು ತನ್ನ ಗಂಡನನ್ನು ಈ ಕೋಮು ದ್ವೇಷದಿಂದ ಕಳ್ಕೊಂಡಿದ್ದಾರೆ ಎಷ್ಟೋ ಜನ ಹಿಂದುತ್ವಕ್ಕೆ ಬೇಕಾಗಿ ಈ ಕೋಮು ಗಲಾಟೆಗಳಿಗೆ ಬೇಕಾಗಿ ಧರ್ಮ ರಕ್ಷಣೆಗೆ ಬೇಕಾಗಿ ಜೇಲ್ಗಳಲ್ಲಿ ಕೊಳಿತಾ ಇದ್ದಾರೆ ಬೇಲ್ಕೊಳ್ಳಿಕ್ಕೆ ಕೊಡಲಿಕ್ಕೆ ಅವರಿಗೆ ಯಾರೂ ಮುಂದೆ ಬರ್ತಾ ಇಲ್ಲ ಇಂಥ ಲೀಡರ್ಗಳು ಬರೇ ಭಾಷಣವನ್ನು ಮಾತ್ರ ಮಾಡ್ತಾರೆ ಆದರೆ ಜೈಲಲ್ಲಿದ್ದವರನ್ನು ವಾಪಸ್ ಕರ್ಕೊಂಡು ಬಂದು ಅವರಿಗೆ ಒಂದು ಜೀವನ ಕಟ್ಟಿಸ್ಕೊಳ್ಳಲಿಕ್ಕೆ ಅವಕಾಶಗಳನ್ನು ಯಾವತ್ತೂ ಮಾಡಲಿಲ್ಲ ನಾನು ಹೇಳ್ತಾ ಇದ್ದೇನೆ ಪ್ರಮೋದ್ ಮುತಾಲಿಕ್ ಅವರಿಗೆ ಮಕ್ಕಳು ಇನ್ನೂ ಹುಟ್ಟಬೇಕು ನೀವು ಹೇಳುವಂಥ ಮಕ್ಕಳು ಇವಾಗ ಎಷ್ಟೋ ಜನ ಹಿಂದೂ ಸಮಾಜದಲ್ಲಿ ಮದುವೆಗೆ ದುಡ್ಡಿಲ್ಲದೆ ಹಿಂದೂ ಹುಡುಗಿಯರು ಮದುವೆ ಆಗದಿದ್ದಾರೆ ಎಷ್ಟೋ ಜನ ಎಜುಕೇಷನಿಗೆ ದುಡ್ಡಿಲ್ಲದೆ ಕಲಿಯದಿದ್ದಾರೆ ಅಂಥವರಿಗೆಲ್ಲ ನೀವು ಸಹಾಯ ಮಾಡಿ ಜೈಲಲ್ಲಿ ನಮ್ಮ ಯುವಕರು ಕೊಳಿತಾ ಇದ್ದಾರೆ ಅವರನ್ನು ಹೊರಗಡೆ ತನ್ನಿ ನಿಮಗೆ ಸಾಥ್ ನಾನು ಕೊಡ್ತೇನೆ ನಮ್ಮದು ಒಂದು ಕುಳಾಯಿ ಫೌಂಡೇಶನ್ ಅಂತ ಇದೆ ನಾನೊಂದು ಲಿಸ್ಟನ್ನು ತಯಾರಿ ಮಾಡ್ತೇನೆ ನೀವು ಹೇಳಿದ್ದೀರಲ್ಲ ಇಂಥವರಿಗೆಲ್ಲ ರಾಮ ಸಹಾಯ ಮಾಡ್ತಾರೆ ಅಂತ ಹೇಳಿ ನಿಮಗೆ ಲಿಸ್ಟನ್ನು ನಾನು ಕೊಡ್ತೇನೆ ಎಷ್ಟು ಜನ ಹಿಂದೂಗಳು ಜೈಲಲ್ಲಿ ಕೊಳಿತಾ ಇದ್ದಾರೆ ಅವರನ್ನು ಹೊರಗೆ ತರುವ ಅವರಿಗೆ ಒಂದು ಹೊಸ ಜೀವನವನ್ನು ರೂಪಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವ ಅದೇ ರೀತಿ ಸಾಮೂಹಿಕವಾಗಿ ಎಷ್ಟೋ ಜನ ಹಿಂದೂ ಹೆಣ್ಣು ಮಕ್ಕಳಿಗೆ ಮದುವೆ ಆಗದಿದ್ದಾರೆ ಅವರಿಗೆ ಒಂದು ಮದುವೆ ಆಗುವ ಅವಕಾಶ ಮಾಡಿಕೊಡುವ ಮಕ್ಕಳು ಮಾಡೋದು ದೊಡ್ಡ ಸಂಗತಿ ಅಲ್ಲ ಅದು ಒಂದು ದೊಡ್ಡ ಸಾಧನನೂ ಅಲ್ಲ ನಾಯಿಯೂ ಮಕ್ಕಳು ಮಾಡ್ತದೆ ಹಂದಿಯೂ ಮಕ್ಕಳು ಮಾಡ್ತದೆ ನೀವು ಹೇಳಿದ ಹಾಗೆ ಆದರೆ ಒಂದು ಮನುಷ್ಯನನ್ನು ಕ್ವಾಲಿಟಿಯಾಗಿ ಬದುಕಲಿಕ್ಕೆ ಈ ಸಮಾಜದಲ್ಲಿ ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು ಹಂದಿ ಥರ ಬದುಕುವುದಲ್ಲ ನೀವು ಹೇಳ್ತೀರಲ್ಲ ಹಂದಿ ಬಗ್ಗೆ ಮಾತಾಡಿದಿರಿ ನೀವು ನಿಮ್ಮ ವಿಡಿಯೋ ಅಲ್ಲಿ ನಾನು ನೋಡಿದೆ ಹಂದಿ ಥರ ಬದುಕುವುದು ಇಂಪಾರ್ಟೆಂಟ್ ಅಲ್ಲ ಮನುಷ್ಯ ಮನುಷ್ಯನಾಗಿ ಬದುಕುದು ಇಂಪಾರ್ಟೆಂಟ್ ಮತ್ತೆ ಈ ಕಾಮಕರು ಯಾರಿದ್ದಾರೆ ಇವರಿಗೆ ಯಾವುದೇ ಧರ್ಮ ಜಾತಿ ಇಲ್ಲ ಯಾಕೆ ಪ್ರತಿ ಸಲ ನೀವು ಬರೇ ಧರ್ಮ ಬಂದರೆ ಮಾತ್ರ ಬರ್ತೀರಾ ಈ ಜಿಲ್ಲೆಯಲ್ಲಿ ಎಷ್ಟೋ ಜನ ಯುವಕರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಆದರೆ ಹಿಂದೂ ಅನ್ನು ಕೊಂದ್ರೆ ಇಲ್ಲಿ ಏನು ಸಮಸ್ಯೆ ಇಲ್ಲ ಮುಸಲ್ಮಾನ ಮುಸಲ್ಮಾನನನ್ನು ಕೊಂದ್ರೂ ಏನೂ ಸಮಸ್ಯೆ ಇಲ್ಲ ಹಿಂದೂ ಮುಸ್ಲಿಂ ಕೊಂದ್ರೆ ಮಾತ್ರ ಇಲ್ಲಿ ಸಮಸ್ಯೆ ಇರುವಂತದ್ದು ಇವರ ಮಕ್ಕಳು ವಿದೇಶದಲ್ಲಿ ವ್ಯಾಸಂಗ ಮಾಡಬೇಕು ನಮ್ಮ ಮಕ್ಕಳು ಇಲ್ಲಿ ಗಲಾಟೆಗಳನ್ನು ಮಾಡಿಕೊಂಡು ಕೇಸ್ ಹಾಕ್ಕೊಂಡು ತಿರುಗ್ಬೇಕು ಎಷ್ಟೋ ಜನ ಸಂಘಟನೆಯಲ್ಲಿ ಅಥವಾ ಪಿಯಲ್ಲಿ ಇರುವಂತ ಹಿಂದುತ್ವವನ್ನು ಪ್ರಚಾರ ಮಾಡುವಂತ ಅವರ ಮಕ್ಕಳು ಮುಸಲ್ಮಾನರನ್ನು ಮದುವೆ ಆಗಿದ್ದಾರೆ ಶ್ರೀಮಂತ ಮುಸಲ್ಮಾನರನ್ನು ಮದುವೆ ಆಗಿದ್ದಾರೆ ಹೆತ್ತವರಿಗೆ ಹೆಗ್ಗಣ ಮುದ್ದಂತೆ ಅವರಿಗೆ ಯಾವುದು ರೂಲ್ಸ್ ಫಾಲೋ ಆಗೋದಿಲ್ಲ ಈ ದ್ವೇಷ ಏನಿದೆ ಅದು ಬರೇ ಬಡವರಿಗೆ ಮಾತ್ರ ಹಾಗಾಗಿ ನಾನು ಎಲ್ಲ ಮಕ್ಕಳ ಹತ್ರ ಇಷ್ಟೇ ಕೇಳ್ಕೊಳ್ಳೋದು ಇಂಥ ಪ್ರಚಾರಕ್ಕೆ ಬೇಕಾಗಿ ಮಾಡುವಂಥ ಭಾಷಣಗಾರರನ್ನು ನೀನು ನಂಬೇಡಿ ನಮ್ಮ ರಕ್ಷಣೆಗೆ ಬೇಕಾಗಿ ನಾವು ಚೂರಿ ಹಿಡ್ಕೊಂಡು ತಿರುಗ್ಬೇಕಂತ ಏನೂ ಇಲ್ಲ ನಮಗೆ ಒಳ್ಳೆ ಶಿಕ್ಷಣ ಇದ್ದರೆ ಅದೇ ರೀತಿ ನಮ್ಮ ಕಾನೂನಲ್ಲಿ ಬೇಕಾದಷ್ಟು ನಮ್ಮ ಪ್ರೊಟೆಕ್ಷನ್ಗೆ ಬೇಕಾಗಿ ಮಾಡಿದಂಥ ಕಾನೂನುಗಳಿದೆ ನಮ್ಮ ಜಿಲ್ಲೆಯ ಬಿ ಜೆ ಪಿ ಮುಖಂಡರು ಯಾರಿದ್ದಾರೆ ಮುಖ್ಯವಾಗಿ ವೇದವ್ಯಾಸ ಕಾಮತ್ ಅದೇ ರೀತಿ ಭರತ್ ಶೆಟ್ಟಿಯವರು ಒಂದು ಚೂರು ಅವ್ರಿಗೆ ವಾಸನೆ ಸಿಕ್ಕಿದ್ರೆ ಸಾಕು ಎಲ್ಲೋ ಒಂದು ಪ್ರಕರಣದಲ್ಲಿ ಮುಸಲ್ಮಾನರ ಕೈವಾಳ ಇದೆ ಅಂತ ಹೇಳಿ ಅಲ್ಲಿ ಶುರು ಮಾಡ್ಕೊಳ್ತಾರೆ ಇತ್ತೀಚೆಗೆ ನಾವು ನೋಡಿದ್ದೇವೆ ದಿಗಂತ್ ಪ್ರಕರಣದಲ್ಲಿ ಎಷ್ಟೊಂದು ರಾದ್ದಾಂತಗಳನ್ನು ಅವರು ಮಾಡಿದರು ಅದೇ ಕಲ್ಲಾಪಲ್ಯಾದ ಇನ್ಸಿಡೆಂಟ್ ಬಗ್ಗೆ ಅವರ ಮಾತಿಲ್ಲ ಅದರ ಬಗ್ಗೆ ಒಂದು ಅಕ್ಷರ ಇಲ್ಲ ಆ ಇಂಟ್ರೆಸ್ಟ್ ಇಲ್ಲೂ ತೋರಿಸಿದ್ರೆ ಜನ ನಿಮ್ಮನ್ನು ಒಪ್ಪ ಸನ್ಮಾರ್ಗ ನ್ಯೂಸ್ ಒಂದೂವರೆ ಲಕ್ಷ ಚಂದಾದಾರನ ದಾಟಿದೆ ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ ನೀವು ಮಾಡಬೇಕಾಗಿರುವುದೇನಂದ್ರೆ ಸನ್ಮಾರ್ಗ ನ್ಯೂಸ್ ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ನಿಮ್ಮ ಮನೆಯವರಲ್ಲೂ ಹೇಳಬೇಕು ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿ ಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು ನೀವು ಶಕ್ತಿಯನ್ನು ಕೊಡಿ ನಾವು ಸತ್ಯವನ್ನು ಕೊಡ್ತೇವೆ ಥ್ಯಾಂಕ್ ಯು